ಅಮ್ಮನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾವು ಅವ್ರನ್ನ ಯಾವತ್ತೂ ನಮ್ಮ ತಾಯಿ ಥರನೇ ನಾವು ನೋಡಿದಿರೋದು. ಯಾಕಂದರೆ ವಿನೋದ್ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ನಾವು ಆಲ್ಮೋಸ್ಟ್ ಲೈಕ್ ಎ ಬ್ರದರ್ಸ್ ಇದ್ದಂಗೆ ನಾವು. ಯಾಕಂದರೆ ಆ ತಾಯಿಗೆ ಬೇಕಾದ್ರೆ ನಾವು ಒಂದೇ ನಾನು ನೆನೆಸ್ಕೊಂಡು, ಯಾಕಂದ್ರೆ ವಿನೋದ್ ನಾನು ಒಂದು ಸಿನಿಮಾದಲ್ಲಿ ಹಾಕ್ಬಾರ್ದು, ಯಾವುದು ನಮ್ಮ ಸಂಸಾರ ಆನಂದ ಸಾಗರ ಅಲ್ಲ, ನಮ್ಮ ಸಂಸಾರ ಆನಂದ ಸಾಗರ ಅಂತ, ಸ್ನೇಹಲೋಕ ಅದೆಲ್ಲ. ಆ ಸಿನಿಮಾ ಶೂಟಿಂಗಲ್ಲಿ ಯೂಶ್ವಲಿ ಏನಂತ ಹೇಳಿದ್ರೆ, ನಮ್ಮ ನಿರ್ಮಾಪಕರು ಎಲ್ಲರಿಗೂ, ಕಲಾವಿದರಿಗೆ ಮತ್ತು ಟೆಕ್ನಿಷಿಯನ್ಸ್ಗೆ ಎಲ್ರಿಗೂ ಅವರ ನಮ್ಮ ಪ್ರೊಡ್ಯೂಸರ್ ನಮ್ಮ ಇದರಲ್ಲಿ ಊಟ ಅಂತೂ ಇದ್ದೇ ಇರುತ್ತೆ, ಊಟ, ಟಿಫನ್ನು, ಕಾಫಿ, ಟೀ ಎಲ್ಲ ಇದ್ದೇ ಇರುತ್ತೆ. ಆದರೆ ಅಮ್ಮ ಬಂದಿದ್ದ ದಿವಸ ಮಾತ್ರ ಅವರು ಖುದ್ದು ಅವರೇ ಅಡುಗೆ ಮಾಡೋರು. ಶೂಟಿಂಗ್ನವ್ರು ಇದು ಮಾಡ್ತಾರಲ್ಲ, ನಾವು ಅಮ್ಮನ ಅಡುಗೆ, ಅಮ್ಮನ ಒಂದು ಕೈ ರುಚಿಗೋಸ್ಕರ ನಾವು ಕಾಯ್ಕೊಂಡಿದ್ದು. ಶೂಟಿಂಗ್ ಬ್ರೇಕ್ ಟೈಮಲ್ಲಿ ನಾನು ವಿನೋದ್ ಎಲ್ಲ ಹೋಗಿ ಚಕ್ಕ ಮಕ್ಳು ಹಾಕೊಂಡು ಕೆರಡ ಕೂತ್ಕೊಂಡ್ಬಿಡ್ತಾ ಇದ್ವಿ ನಾವು. Beautiful, she cooks very good non veg, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅದೇನು ಆಕೆ ಅದೊಂದು ಕೈಗುಣನೋ ಏನೋ, ಅದು ಕೆಲವ್ರದ್ದು ಮಾತ್ರ ಇರುತ್ತೆ. ಅದು ಹೆಣ್ಮಕ್ಳು ವಿಶೇಷವಾಗಿ ಮಾಡಿದ್ರೆ ಅದು ಇರುತ್ತೆ, ಗಂಡಸ್ರು ಏನೇ ಮಾಡಿದ್ರೆ ಅದು ಒಂದು ಟೇಸ್ಟ್ ಎಲ್ಲೂ ಸಿಗೋದಿಲ್ಲ. ನಾನು ಹೇಳಿದ್ದೀನಿ ನಾನು. ಹೀಗಾಗಿ ಆ ಅಮ್ಮನ ನಾವು ಕೈ ತುತ್ತು ನಾವು ತಿಂದಿದ್ದೀವಿ, ಆ ಒಂದೆಲ್ಲ ಜ್ಞಾಪಕಗಳು ಬರ್ತಾ ಇದೆ ನನಗೆ. ಆ್ಯಂಡ್ ಸಿನಿಮಾದಲ್ಲಿ ಕೂಡ ನಾವು, because ಅವರು 1940ಸಲ್ಲೇ I think she entered the film industry. 1940ಸಲ್ಲಿ, 48, 49 I think if I am right ಬಂದಿದ್ದಾರೆ. ಸಾಕಷ್ಟು ಇಷ್ಟು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಮ್ಮನ ಬಗ್ಗೆ ಯಾರು ಕೇಳಿದ್ರೆ, ಯಾವ ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ಯಾವ ಕಲಾವಿದರಾಗಲಿ ಒಬ್ಬರು ಒಂದು ಚಕಾರದ ಮಾತಿಲ್ಲ. ಯಾಕಂದ್ರೆ ಎಲ್ರಿಗೂ ಅವ್ರನ್ನ ಅಷ್ಟೇ ಪ್ರೀತಿಸೋರು, ಅಮ್ಮನ್ನೂ ಎಲ್ಲರೂ ಅಷ್ಟೇ ಇದು ಮಾಡೋರು. ಯಾಕಂದ್ರೆ ಆ ಒಂದು ದೊಡ್ಡ ಗುಣ, ಆ ಒಂದು ಇದನ್ನು ಅವ್ರು ಉಳಿಸ್ಕೊಂಬಂದು ಚಿತ್ರರಂಗದಲ್ಲಿ. ಇವತ್ತು ಸಾಕಷ್ಟು ಜನ ನಾವು ಚಿತ್ರರಂಗದ ನಾವು ಕಳ್ಕೊಂಡಿದ್ದೀವಿ. ಅದು ಏನೋ ಒಂದು ನಮ್ಮ ಒಂದು ದುರ್ದೈವನ ಗೊತ್ತಿಲ್ಲ. ಯಾಕಂದರೆ ಇವತ್ತು ಅಮ್ಮ ಇದ್ದರೆ ಕೆಲವು ಪಾತ್ರಗಳಿಗೆ ನಮಗೆ ಅಂಥವ್ರು ಸಿಗಲ್ಲ. ನಮಗೆ ಅಮ್ಮನಿಗೆ ಒಂದು ರೀಪ್ಲೇಸ್ಮೆಂಟೇ ಇಲ್ಲ. ಅದು ಖಂಡಿತ ಹೇಳ್ತೀನಿ ನಾನು ಅಮ್ಮನಿಗೆ. ಯಾಕಂದರೆ ಅದು ಬಂತು ಅಂದರೆ ಒಂದು ತಾಯಿ ಪಾತ್ರ ಆಗಲಿ, ಒಂದು ಅಜ್ಜಿ ಪಾತ್ರ ಆಗಲಿ ಬಂದರು ಅಂತ ಹೇಳಿದ್ರೆ ಅದು ಅಮ್ಮನ ಅದು ಆಟೋಮೆಟಿಕ್ ಅದು ಬಂದ್ಬಿಡುತ್ತೆ. ಅದು ಜೊತೆಲಿ ಆ್ಯಕ್ಟ್ ಮಾಡೋ ಕಲಾವಿದ್ರಿಗೂ ಆ ಭಾವನೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಸೊ ಅಂಥ ಒಂದು ಮಹಾನ್ ಕಲಾವಿದ, ಒಂದು ದೇವತೆ ಅಂತಲೇ ಹೇಳ್ಬೋದು. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೊಂದು ಸಲ ಅಮ್ಮ ದಯಮಾಡಿ ನೀವು ಹುಟ್ಟು ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಮ ಸೋದರ, ನನ್ನ ಸೋದರ ವಿನೋದ್, ನಾವು ಜೊತೆಲೇ ಇರ್ತೀವಿ. ಎನಿ ಟೈಮ್ ನಾನು ಹೇಳಿದ್ದೀನಿ ವಿನೋದ್ಗೂ, ನನಗೆ ಫೋನ್ ಮಾಡು, ನಾನು ಬರ್ತೀನಿ ನಿಮ್ಮ ತೋಟಕ್ಕೆ ಅಂತಲೂ ಹೇಳಿದ್ದೀನಿ. ಸ್ವಲ್ಪ ಹೊತ್ತು ಕಾಲ ಕಳೆಯೋಣ, ನನಗೊಂದು ಚೇಂಜ್ ಓವರ್ ಆಗುತ್ತೆ ಸಿಟಿ ಅಟ್ಮಾಸ್ಫಿಯರ್ ಅಂತಲೂ ಹೇಳಿದ್ದೀನಿ. ಖಂಡಿತ ಬರ್ತೀನಿ Vinod, I am there with you, okay. So ಹಿಂಗಾಗಿ ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಸಾಧ್ಯ. ಮತ್ತೊಂದು ಸಲ ತಾವೆಲ್ಲರೂ ಬಂದಿದ್ದೀರ, ಈ ಆರ್ಕೆಸ್ಟ್ರಾನ ನಡೀತದೆ ಎಲ್ಲ ಅಮ್ಮನ ಆ್ಯಕ್ಟ್ ಮಾಡಿದಂಥ ಪಿಕ್ಚರ್ಸ್ ಅವಾಗೆಲ್ಲ ನೋಡಿ ಇವಾಗ ಕೇಳ್ತಾ ಇದ್ದೀವಿ. ಆ ಹಳೆ ಸಾಂಗ್ಗಳು ಇವತ್ತು ನಮಗೆ ಕೇಳ್ತಾ ಇದ್ರೆ ಒಂಥರ ಯಾವುದೋ ಒಂದು ಲೋಕದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಆ ಸಾಂಗ್ಸ್ ಇವತ್ತು. ಹೀಗಾಗಿ ಅದು ಓಲ್ಡ್ is gold ಅಂತ ಹೇಳ್ತಾರಲ್ಲ, ಆ ಥರ. ಇಷ್ಟು ಹೇಳ್ತಾ ಮತ್ತೊಂದು ಸಲ ಅಮ್ಮನ ಆತ್ಮಕ್ಕೆ ಒಂದು ಶಾಂತಿ ನಾವೆಲ್ಲರೂ ಸೇರಿ ಸಿಗಲಿ ಆಕೆನ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.